ಏನಾದರೂ ಹೊಸ ಕೆಲಸ ಶುರು ಮಾಡೋ ಹಾಗಿಲ್ಲ, ಅಯ್ಯೋ ಸೋತೋಗ್ಬಿಟ್ರೆ. ಸಣ್ಣ ಪುಟ್ಟ ಕಾಯಿಲೆ ಬರೋ ಹಾಗಿಲ್ಲ, ಅಯ್ಯೋ ಸತ್ತೇ ಹೋಗ್ಬಿಟ್ರೆ. ಈ ರೀತಿ ನೆಗೆಟಿವ್ ಆಗಿ ಯೋಚನೆ ಮಾಡುವಂಥ ನಿಮ್ಮ ಸ್ನೇಹಿತರಿಗೆ ಮೊದಲು ಈ ಕಥೆನ ಶೇರ್ ಮಾಡಿ. ಯಾಕಂದರೆ ಈ ಕತೆ ಅಂಥವರಿಗೋಸ್ಕರನೇ ಹೇಳಿರೋದು. ಕತೆ ಶುರು ಮಾಡೋಣ ಅಲ್ವಾ? ಒಂದಾನೊಂದು ಕಾಲದಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವನು ಪಕ್ಕದೂರಿಗೆ ಹೋಗಬೇಕಾಗಿರುತ್ತೆ. ಕಾಡು ರಸ್ತೆಯಲ್ಲಿ ನಡ್ಕೊಂಡು ಹೋಗಬೇಕು. ಅವನು ಕಾಡು ರಸ್ತೆಯಲ್ಲಿ ಪಾಪ ನಡ್ಕೊಂಡು ಹೋಗ್ತಾ ಇರ್ತಾನೆ. ಹೋಗ್ತಾ ಹೋಗ್ತಾ ಅವನಿಗೆ ತುಂಬ ಸುಸ್ತಾಗುತ್ತೆ. ಸುಸ್ತಾದಾಗ ಅಲ್ಲೊಂದು ಮರ ಕಾಣಿಸುತ್ತೆ ಅವನಿಗೆ. ಅದು ಮಾವಿನ ಮರ. ಆ ಮಾವಿನ ಮರದಲ್ಲಿ ಮಾವಿನ ಹಣ್ಣುಗಳು ಕೂಡ ಕಾಣುತ್ತೆ. ಅವನು ಹೋಗ್ಬಿಟ್ಟು ಒಂದು ಮಾವಿನ ಹಣ್ಣನ್ನು ತಿಂದ್ಬಿಟ್ಟು ಆ ಮರದ ಕೆಳಗಡೆನೆ ಮಲಗಿ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾನೆ. ಆ ಮಾವಿನ ಮರ ಸಾಮಾನ್ಯವಾದ ಮಾವಿನ ಮರ ಅಲ್ಲ, ಮ್ಯಾಜಿಕ್ ಮಾವಿನ ಮರ, ಮಾಯಾ ಮಾವಿನ ಮರ. ಆ ಮಾವಿನ ಮರ ಅವನು ಅವನು ತನ್ನ ಬುಡದಲ್ಲಿ ಮಲ್ಕೊಂಡಿರೋದನ್ನು ನೋಡಿ, ಓ ನನ್ನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡ್ಬಿಡುತ್ತೆ. ಅವನು ಮರದಿಂದ ಮರದ ಕೆಳಗೆ ಮಲ್ಕೊಂಡಿದ್ದಾಗ ಮಧ್ಯದಲ್ಲಿ ಅವನಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿದ ತಕ್ಷಣ ಎದ್ದು ಕೂತ್ಕೋತಾನೆ. ಕೂತ್ಕೊಂಡಾಗ ಅವನಿಗೆ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಆವಾಗ ಅವನು ಯೋಚನೆ ಮಾಡ್ತಾನೆ, ಅಯ್ಯೋ ಇಂಥ ಒಂದು ಸಂದರ್ಭದಲ್ಲಿ ಒಳ್ಳೊಳ್ಳೆ ಊಟ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತಾನೆ. ಹಾಗೆ ಅಂದ್ಕೊಂಡು ಒಂದು ಸ್ವಲ್ಪ ಹೊತ್ತಾಗ್ತಾ ಇದ್ದಂಗೆ ಅವನ ಮುಂದೆ ಒಂದು ಬಾಳೆ ಎಲೆ, ಅದರ ಮೇಲೆ ಥರ ಥರದ ಅಡುಗೆಗಳು ಎಲ್ಲ ತಂತಾನೇ ಬಂದು ಬಿದ್ದೋಗ್ಬಿಡುತ್ತೆ. ಅವನಿಗೆ ತುಂಬಾ ಆಶ್ಚರ್ಯ ಆಗೋಗುತ್ತೆ, ಎಲ್ಲಿಂದ ಬರ್ತಾ ಇದೆ ಇದು ಅಂತ ಗೊತ್ತಾಗಲ್ಲ ಅವನಿಗೆ. ಆ ಮಾವಿನ ಮರನೇ ಅದನ್ನೆಲ್ಲ ಅವನಿಗೆ ಕೊಡ್ತಾ ಇರುತ್ತೆ. ಅವನು ಚೆನ್ನಾಗಿ ಅದನ್ನು ತಿಂದ್ಬಿಡ್ತಾನೆ. ತಿಂದ್ಬಿಟ್ಟು ಅಬ್ಬಾ ಈ ರೀತಿ ಚೆನ್ನಾಗಿ ಊಟ ಮಾಡಿದ್ಮೇಲೆ ಒಂದು ಲೋಟ ಮಜ್ಜಿಗೆ ಇದ್ದಿದ್ದಿದ್ರೆ ಹೊಟ್ಟೆ ತಣ್ಣಗಿರ್ತಿತ್ತು ಅಂತ ಅನ್ಕೋತಾನೆ. ಹಾಗೆ ಅಂದ್ಕೊಂಡು ಒಂದೆರಡು ನಿಮಿಷದಲ್ಲೇ ಒಂದು ಮಾತ್ರ ಒಂದು ಲೋಟ ತುಂಬ ಮಜ್ಜಿಗೆ ಬಂದ್ಬಿಡುತ್ತೆ. ಆ ಮರ ಅದನ್ನು ಅವನು ಕೊಟ್ಬಿಟ್ಟಿರುತ್ತೆ. ಅವನು ಆ ಮಜ್ಜಿಗೆನ ಕುಡಿದು ಸಂತೋಷದಿಂದ ಕೂತ್ಕೊಂಡಿರ್ತಾನೆ. ಅಬ್ಬಾ ಈ ರೀತಿ ಹೊಟ್ಟೆ ತುಂಬಿದ್ಮೇಲೆ ಇಲ್ಲೊಂದು ಹಾಸಿಗೆ ಮತ್ತು ಹೊದ್ದಿಗೆ ದಿಂಬು ಎಲ್ಲ ಇದ್ದಿದ್ರೆ ಹಾಸ್ಕೊಂಡು ಚೆನ್ನಾಗಿ ಮಲ್ಕೊಂಬಿಡ್ಬೋದಾಗಿತ್ತು ಅಂತ ಅನ್ಕೋತಾನೆ. ಹಂಗೆ ಅನ್ಕೊತಾ ಇದ್ದಂಗೆ ಹಾಸಿಗೆ ದಿಂಬು ಹೊದ್ಗೆ ತಣ್ಣ ತಂಗಾಳಿ ಎಲ್ಲನೂ ರೆಡಿ ಆಗಿಬಿಡುತ್ತೆ ಅವ್ನು ನಿದ್ದೆ ಮಾಡೋಕ್ಕೆ.
ಅವನು ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇರ್ತಾನೆ. ಈಗ ಮತ್ತೆ ನಿದ್ದೆ ಮಾಡ್ತಾ ಇರಬೇಕಾದ್ರೆ ಅವನಿಗೆ ಎಚ್ಚರ ಆಗೋಗುತ್ತೆ. ಅವನಿಗೆ ಎಚ್ಚರ ಆಗಿ ಕುತ್ಕೋತಾನೆ ಎದ್ದು. ಆವಾಗ ಅವನಿಗನ್ಸುತ್ತೆ, ನಾನಿರೋದು ದಟ್ಟ ಕಾಡಿನ ನಡುವೆ ಅಲ್ವಾ, ನಾನು ಈ ರೀತಿ ಆರಾಮಾಗಿ ನಿದ್ದೆ ಹೊಡಿತಾ ಇದ್ದೀನಲ್ಲ, ಈಗೇನಾದರೂ ಒಂದು ಹುಲಿ ಬಂದುಬಿಟ್ರೆ, ಸಡನ್ನಾಗಿ ನನ್ನನ್ನು ಬಂದು ಕೊಂದುಬಿಟ್ರೆ ಅಂತ ಯೋಚನೆ ಮಾಡಿಬಿಡ್ತಾನೆ. ಅದಾಗಿ ಸ್ವಲ್ಪ ಹೊತ್ತಲ್ಲೇ ಒಂದು ದೊಡ್ಡ ಗಾತ್ರದ ಹುಲಿ ಕಾಡಿಂದ ಬಂದು ಅವನ್ನ ಅಲ್ಲೇ ಕೊಂದುಬಿಡುತ್ತೆ. ಈ ಕಥೆಯ ನೀತಿ ಏನಪ್ಪ ಅಂತಂದರೆ, ನಾವೇನು ಯೋಚನೆ ಮಾಡ್ತೀವೋ ಅದೇ ನಾವು ಆಗ್ತೀವಿ ಅನ್ನುವಂಥದ್ದು. ಹಾಗಾಗಿ ಯಾವಾಗಲೂ ಉತ್ತಮವಾದದ್ದನ್ನೇ ಯೋಚನೆ ಮಾಡಬೇಕು ಅನ್ನೋದು ಈ ಕಥೆಯ ನೀತಿ. ಈ ಕತೆ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.